ಒಂದು ಮನೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ ಪ್ರವಾದಿಯವರು ಪ್ರತಿದಿನ. ಯಾರೋ ಒಬ್ಬ ಹೆಣ್ಣು ಮಗಳು ಬಂದು ಅವ್ರ ಮೇಲೆ ಕಸವನ್ನ ಎರಚ್ತಾ ಇರ್ತಾಳೆ, ಕಸವನ್ನ ಹಾಕ್ತಾ ಇರ್ತಾಳೆ ಪ್ರವಾದಿಯವರ ಮೇಲೆ ಪ್ರತಿದಿನ. ಆದ್ರೆ ಇವರು ಅದನ್ನ ನೋಡ್ತಾರೆ, ಬಟ್ ಅದಕ್ಕೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಡೋದಿಲ್ಲ. ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬಟ್ ಪ್ರತಿದಿನ ಕಸವನ್ನ ಎಸಿತಾನೆ ಇರ್ತಾರೆ ಆ ಹೆಣ್ಮಗಳು ಪ್ರವಾದಿಯವರು. ಒಂದು ದಿನ ಆ ಕಸ ಇವ್ರ ಮೇಲೆ ಬೀಳೋದಿಲ್ಲ, ಎರಡು ದಿನ ಬೀಳೋದಿಲ್ಲ, ಮೂರನೇ ದಿನ ಆಗ ಇವ್ರಿಗೆ ಯೋಚನೆ ಬರುತ್ತೆ, ಇಷ್ಟು ದಿನ ಯಾರೋ ಒಬ್ರು ನನ್ನ ಮೇಲೆ ಕಸ ಹಾಕ್ತಾ ಇದ್ರು, ಯಾಕೆ ಅವ್ರು ಹಾಕ್ತಾ ಇಲ್ಲ? ಹೋದಾಗ ಅವ್ರಿಗೆ ಹುಷಾರಿರೋದಿಲ್ಲ ಒಳಗಡೆ ಹೆಣ್ಮಗಳಿಗೆ. ಇವರು ಆಕೆಯನ್ನ ಬೈಯೋದಿಲ್ಲ, ಆಕೆಯನ್ನ ಹಾರೈಕೆ ಮಾಡ್ತಾರೆ. ಇದು ಅವರು ಸಮಾಜಕ್ಕೆ ಕಲ್ಸ್ಕೊಟ್ಟಿತ್ತು, ಈ ಪ್ರೀತಿಯನ್ನು ಕಲ್ಸ್ಕೊಟ್ಟಿತ್ತು. ನಾವು ಏನ್ ಮಾಡ್ಬೇಕು ಅಂತಂದ್ರೆ, ನೋಡಿ, ಒಳ್ಳೇದು ಕೆಟ್ಟದು ಅಥವಾ ಅತ್ಯಾಚಾರಿಗಳು ಅಥವಾ ದುಷ್ಟರು ಅಥವಾ ಕಳ್ಳರು ಯಾರೇ ಆಗಿರಬಹುದು, ಅವರನ್ನ ಧರ್ಮದಿಂದ ಅಳೆಯೋದು ತಪ್ಪು. ಎಲ್ಲರಲ್ಲೂ ಎಲ್ಲಾ ಜಾಗಗಳಲ್ಲೂ ಈಗ ನೀವು ಒಂದು 10 ಕೋಟಿ ಖರ್ಚು ಮಾಡಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು, ಅದಕ್ಕೊಂದು ಟಾಯ್ಲೆಟ್ ಇಲ್ಲ ಅಂದ್ರೆ ಬಿಲ್ಡಿಂಗ್ ವೇಸ್ಟ್. ಹಾಗೆ ಸಮಾಜ ಅಂತ ಬಂದಾಗ ಮನಸ್ಥಿತಿ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಎಲ್ಲಾ ಕಡೆಯೂ ಇರ್ತದೆ. ಯಾರು ತಪ್ಪು ಮಾಡಿರಂತವ್ರನ್ನ ಖಂಡಿಸ್ಬೇಕು, ಆ ಖಂಡಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತಾನೆ ನಾವೆಲ್ಲರೂ ಸೇರಿ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಿ ನಮಗೆ ಆದಂತ ಒಂದು ಪೊಲೀಸ್ ವ್ಯವಸ್ಥೆ ಅಂತ ಮಾಡ್ಕೊಂಡಿರೋದು. ಅದಕ್ಕೆ ನಾವು ನೀವೆಲ್ಲರೂ ಸೇರಿ ಮಾಡ್ಕೊಂಡಿರೋದು ನಮ್ಮ ಸಮಾಜವನ್ನು ಕಾಪಾಡೋದಕ್ಕೆ. ಅದನ್ನ ಅವ್ರು ಮಾಡ್ಬೇಕು, ತಪ್ಪು ಮಾಡದಂತವ್ರಿಗೆ. ಇಲ್ಲಿ ನಾವು ನಿರ್ಧಾರ ಮಾಡುವಂತದಲ್ಲ, ಅದು ಆಗಬಾರದು. ಸೊ ಆ ದೃಷ್ಟಿಯಿಂದ ಇವತ್ತು ನಾವು ಎಲ್ಲರೂ ಏನ್ ಮಾಡೋಣ ಅಂತಂದ್ರೆ, ವೇದಿಕೆಗಳು ಎಷ್ಟೇ ವೇದಿಕೆಗಳು, ದ್ವೇಷ ಹಂಚುವ ವೇದಿಕೆಗಳು ನೂರಿರ್ಲಿ, ಪ್ರೀತಿ ಹಂಚುವ ಈ ತರದ ವೇದಿಕೆಗಳು ಎರಡಿದ್ರು ಸಾಕು, ಸಮಾಜವನ್ನು ಬಲವಾಗಿ ನಾವು ಕಟ್ಕೊಂಡು ಹೋಗಬಹುದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಜೊತೆಗೆ ನನ್ನದೊಂದು ಸಣ್ಣ ಕೋರಿಕೆ ಇದೆ. ಆಗ್ಲೇ ನಾನು ಮಾತಾಡ್ತಾ ಇದ್ದೆ, ಅರ್ಧಕ್ಕೆ ಕಟ್ಟಾಯ್ತು ಪ್ರಕೃತಿಯವರ ಜೊತೆ. ಈಗ ನಾನು ಹೇಳ್ತೀನಿ, ಸಹಜವಾಗಿ ಅದನ್ನು ಸಾಧ್ಯವಾದ್ರೆ ನಮ್ಮ ದೊಡ್ಡ ದರ್ಗಾದ ಅವ್ರು ಏನಂತಾರೋ ಗೊತ್ತಿಲ್ಲ, ಅವ್ರಿಗೆ ಹತ್ರ ಹೋಗಿ ಒಂದು ಮನವಿ ಮಾಡೋಣ ಅಂತಾನು ಅನ್ಕೊಂಡಿದ್ರಿ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸೊಸೈಟಿಯಲ್ಲಿ ಸಮಾಜದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಉದಾಹರಣೆ ಈಗ ನಾವು ನಮಾಜ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಅದನ್ನ ಅರೇಬಿಕಲ್ಲೇ ಮಾಡ್ಬೇಕು. ನಾವು ಅರೇಬಿಕಲ್ಲೇ ನಮಾಜ್ ಮಾಡ್ಬೇಕು, ಅದು ನಮ್ಮ ಅರಿವಿದೆ. ಈ ಪ್ರವಚನವನ್ನು ಮಾಡ್ಬೇಕಾದ್ರೆ ನಾವು ಯಾವ ಭಾಷೆಯಲ್ಲಿ ಬೇಕಾದ್ರೂ ಪ್ರವಚನವನ್ನು ಮಾಡಬಹುದು. ಯಾಕಂದ್ರೆ ಭಾಷೆಗೆ ಯಾವುದೇ ಧರ್ಮ ಇರೋದಿಲ್ಲ. ಆಮೇಲೆ ನೀವು ಅನ್ಬೋದು, ಒಂದು ಕನ್ನಡ ಶಾಲು ನೀವು ನೋಡಿದಾಗ, ಕನ್ನಡ ಬಾವುಟವನ್ನು ಶಾಲುವನ್ನ ನೀವು ನೋಡಿದಾಗ ತುಂಬಾ ಜನ ತಪ್ಪು ತಿಳುವಳಿಕೆ ಇದೆ. ಈ ಶಾಲು ಅರ್ಥ ಏನಿದೆ, ಈ ಶಾಲು ಅರ್ಥ ಬೇರೆ ಏನಾದ್ರು, ಇದು ಯಾವ್ದಾದ್ರು ಒಂದು ಧರ್ಮಕ್ಕೆ ಸೀಮಿತವಾದಂತ ಶಾಲುನ ಇದು ಹಿಂದೂ ಧರ್ಮಕ್ಕೆ ಸೀಮಿತವಾದ ಶಾಲು ಅಥವಾ ಮುಸ್ಲಿಂ ಧರ್ಮಕ್ಕ? ಕನ್ನಡ ಶಾಲು ಅಂತಕ್ಕಂಥದ್ದು ಹಳದಿ ಮತ್ತೆ ಕೆಂಪು ಅರ್ಥವನ್ನ ಕರೆಕ್ಟ್ ಆಗಿ ಹೇಳ್ತೀನಿ ಕೇಳಿ.
ಹಳದಿ ಅಂತಂದ್ರೆ ಅದು ನಾವು ಶಾಂತಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ ಅದು. ಅಂದ್ರೆ ನಾವು ನೀವು ಪ್ರೀತಿಯಿಂದ ಬಂದ್ರೆ ನಾವು ಪ್ರೀತಿಯನ್ನು ಕೊಡೋದಕ್ಕೆ ಸಿದ್ಧ ಅಂತಕ್ಕಂಥ ಸಂದೇಶವನ್ನ ಹಳದಿ ಬಣ್ಣ ಅದು ತೋರಿಸ್ತದೆ. ಕೆಂಪು ಬಣ್ಣ ನೀವು ನಮ್ಮ ವಿರುದ್ಧ ತಿರುಗಿ ನಿಂತ್ರೆ ನಾವು ನಿಮ್ಮ ವಿರುದ್ಧವೂ ತಿರುಗಿ ನಿಲ್ತೇವೆ ಅಂತಕ್ಕಂಥ ಸಂದೇಶವನ್ನ ಆ ಕೆಂಪು ಕೊಡ್ತದೆ. ಅಂದ್ರೆ ಕನ್ನಡಿಗರು, ಕರ್ನಾಟಕದ ಧ್ವಜದ ಅರ್ಥ ಇಷ್ಟೇ, ನೀವು ನಮ್ಮ ವಿರುದ್ಧ ಬಂದ್ರೆ ನಿಮ್ಮ ವಿರುದ್ಧ ನಾವು ಮಾತಾಡ್ತೀವಿ, ನೀವು ನಮ್ಮ ಜೊತೆ ಗೌರವ ಕೊಟ್ರೆ ನಿಮ್ಗೂ ಗೌರವ ಕೊಡ್ತೀವಿ. ಅಂದ್ರೆ ನಾವಿಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಯಾರೇ ಇರಬಹುದು, ಅದು ನಮ್ಮ ಮನೆಯ ಒಳಗಡೆ ಆಚರಣೆ. ನಾವು ಹೊರಗಡೆ ಬಂದಾಗ ಈಗ ನನ್ನ ದೃಷ್ಟಿಯಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಹೆಮ್ಮೆಯ ಕನ್ನಡಿಗರು ಅಷ್ಟೇ ನನ್ನ ದೃಷ್ಟಿಯಲ್ಲಿ. ಅದು ಬಿಟ್ರೆ ನಮ್ಮ ಹೆಮ್ಮೆಯ ಭಾರತೀಯರು. ಇವೆರಡೇ ನನ್ನ ತಲೆಯಲ್ಲಿ. ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿರೋದು ಒಂದು ನಮ್ಮ ಕನ್ನಡ ಬಾವುಟ, ಇನ್ನೊಂದು ನಮ್ಮ ಭಾರತದ ತ್ರಿವರ್ಣ ಧ್ವಜ. ನಾವಂತೂ ದೇಶ ಪ್ರೇಮವನ್ನು ಇವತ್ತು ತುಂಬಾ ಜನ ಹೇಳ್ಕೊಡೋದಕ್ಕೆ ಬರ್ತಾ ಇದ್ದಾರೆ. ದೇಶ ಪ್ರೇಮ ಅಂದ್ರೆ ಈ ರೀತಿ, ದೇಶ ಪ್ರೇಮ ಅಂದ್ರೆ ಆ ರೀತಿ, ದೇಶ ಪ್ರೇಮ ಅಂದ್ರೆ ಹೀಗೆ, ದೇಶ ಪ್ರೇಮ ಅಂದ್ರೆ ಹಾಗೆ ಅಂತ ಯಾರು ಹೇಳ್ಕೊಡಕ್ ಬರ್ತಾ ಇದಾರಲ್ಲ ದೇಶ ಪ್ರೇಮ, ಅವ್ರಿಗೆ ಗೊತ್ತಿಲ್ಲ ದೇಶ ಪ್ರೇಮ ಏನು ಅಂತಂತ ಹೇಳಿ. ಸರಿಯಾದ ರೀತಿಯಲ್ಲಿ ಕರೆಕ್ಟ್ ಆಗಿ ಅವರಿಗೆ ರಾಷ್ಟ್ರಗೀತೆಯನ್ನು ಸರಿಯಾಗಿ ಹಾಡೋದಕ್ಕೆ ಬರ್ತಾ ಇರಲ್ಲ, ಸರಿಯಾಗಿ ಅವ್ರ ಕೈಲಿ ವಂದೇ ಮಾತರನ್ನ ಹಾಡೋದಕ್ಕೆ ಬರ್ತಾ ಇರಲ್ಲ. ಅವ್ರು ಬಂದು ನಮಗೆ ಹೇಳ್ಕೊಡ್ತಾರೆ. ಎಲ್ಲಿ ಹೇಳ್ಕೊಡ್ತಾರೆ? ಯಾವುದೇ ತರದ ವೇದಿಕೆ ಮಾಡಿ ಹೇಳ್ಕೊಡಲ್ಲ, ಕಮೆಂಟ್ಗಳಲ್ಲಿ ಹೇಳ್ಕೊಡ್ತಾರೆ ನಮ್ಗೆ ಹೇಗೆ ದೇಶ ಪ್ರೇಮವನ್ನು ವ್ಯಕ್ತಪಡಿಸೋದು ಅಂತ ಹೇಳಿ. ಅಸಭ್ಯ ಶಬ್ದಗಳನ್ನ ಬಳಸಿ ಮಾತಾಡಿ ದೇಶ ಪ್ರೇಮವನ್ನು ಹೇಳ್ಕೊಡ್ತಾರೆ. ಅದಲ್ಲ ದೇಶ ಪ್ರೇಮ ಅಂತಂದ್ರೆ ದೇಶವಷ್ಟೇ ಅಲ್ಲ, ಭಾರತ ಅಂದ್ರೆ ಅಷ್ಟೇ ಅಲ್ಲ, ಬಾವುಟ ಅಷ್ಟೇ ಅಲ್ಲ ದೇಶ ಪ್ರೇಮ ಅಂದ್ರೆ. ದೇಶ ಪ್ರೇಮ ಅಂದ್ರೆ ದೇಶದ ಒಳಗಡೆ ಜೀವನ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು ನಿಜವಾದ ದೇಶ ಪ್ರೇಮ. ಇಲ್ಲಿ ಇರೋದು ದೇಶ ಪ್ರೇಮ. ಇದನ್ನ ನಾವು ಪಾಲಿಸ್ಬೇಕಾಗಿರ್ತಕ್ಕಂಥದ್ದು. ಅದನ್ನ ನಾವೆಲ್ಲರೂ ಮಾಡೋಣ. ಪ್ರವಚನ ನಾನು ಆಗ್ಲೇ ಹೇಳಿದೆ, ಇದೊಂದು ಪಾಯಿಂಟ್. ಪ್ರವಚನವನ್ನು ಮಾಡಿದಾಗ ಇರ್ಲಿ, ಉರ್ದುವನ್ನು ಅರ್ಥ ಮಾಡ್ಕೊಳ್ಳೋಣ. ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಉರ್ದು ಭಾಷೆಯನ್ನ ಬಲ್ಲಂತವರಿಗೆ ಮಾತ್ರ ಪ್ರವಚನ ಅರ್ಥ ಆಗ್ತಾ ಇರ್ತದೆ. ಈಗ ನನಗೆ ತುಂಬಾ ಆಸೆ ಇದೆ, ಏನೋ ಹೇಳ್ತಾ ಇದ್ದಾರೆ ಒಂದು ಒಳ್ಳೆ ಸಂದೇಶ ನೋಡಿ. ಈಗ ಉದಾಹರಣೆ ಮುಜಾಫರ್ ಸರ್ ಒಂದೆರಡು ಮಾತು ಹೇಳಿದ್ರು ಇಲ್ಲಿ ನಿಂತ್ಕೊಂಡು, ಎಷ್ಟು ಚಂದ ಇತ್ತು ಆ ಮಾತು ಕೇಳೋದಕ್ಕೆ ಅಂದ್ರೆ ನನ್ಗೆ ಅರ್ಥ ಆಯ್ತು, ನನ್ಗೆ ಖುಷಿ ಆಯ್ತು. ಅದೇ ಮುಜಾಫರ್ ಸರ್ ಇಲ್ಲಿ ಉರ್ದು ಅಲ್ಲಿ ಅದೇ ಮಾತುಗಳನ್ನ ಹೇಳಿದಿದ್ರೆ ಅದು ಉರ್ದು ಬರ್ತಕ್ಕಂಥವ್ರಿಗೆ ಅರ್ಥ ಆಗ್ತಾ ಇತ್ತು, ಬಟ್ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಸೊ ಇಲ್ಲಿ ನಾನು ಆ ಅವಕಾಶದಿಂದ ವಂಚಿತನಾದೆ ನಾನು. ಹಾಗಾಗಿ ನನ್ನ ಒಂದು ಮನವಿ, ಸಾಧ್ಯವಾದ್ರೆ ಅವ್ರಿಗೆ ಹೇಳಿ, ಪ್ರವಚನಗಳನ್ನ ಮಾಡ್ಬೇಕಾದ್ರೆ ರಂಜಾನ್ ತಿಂಗಳಲ್ಲಿ ಪ್ರವಚನ ಮಾಡ್ಬೇಕು. ಆ ಸಂದೇಶಗಳು ಎಷ್ಟು ಅದ್ಭುತವಾದ ಸಂದೇಶಗಳು ಅಂತಂದ್ರೆ, ಅಬ್ಬಾ ಈ ತರನು ಉಂಟ, ಎಷ್ಟು ಪ್ರೀತಿ ಉಳ್ಳಂತ ಸಂದೇಶಗಳು ಎಷ್ಟು ಚೆನ್ನಾಗಿ ಜನರಿಗೆ ರೀಚ್ ಆಗುತ್ತೆ. ಅವಾಗ ಆ ಪ್ರವಚನಗಳನ್ನ ನಾವು ಕನ್ನಡದಲ್ಲಿ ಮಾಡ್ತಾ ಹೋದಾಗ ಏನಾಗುತ್ತೆ ಅಂದ್ರೆ, ಯಾರೂ ಸಹ ಯಾವುದೋ ಕೆಲವು ಕ್ಷುದ್ರ ಶಕ್ತಿಗಳು ಅಂದ್ರೆ ಯಾವ ಸಮಾಜವನ್ನ ಒಡಿಬೇಕು ಅಂತ ನಿಂತಿರ್ತಕ್ಕಂಥ ಶಕ್ತಿಗಳು ಏನ್ ಮಾಡ್ತದೆ, ಇದರ ಅರ್ಥವನ್ನ ಅನರ್ಥ ಮಾಡಿ, ನಾವು ಹೇಳೋದನ್ನೇ ಬೇರೆನ ಇನ್ನೇನೋ ಅನರ್ಥ ಮಾಡಿ ಸಮಾಜವನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಬ್ರೇಕ್ ಮಾಡ್ಬೇಕು ಅಂದ್ರೆ ಎಲ್ಲಾ ಜನರಿಗೆ ಅರ್ಥ ಆಗುವಂತ ರೀತಿಯಲ್ಲಿ ನಾವು ಮಾಡಿದ್ರೆ ಒಳ್ಳೇದು ಅಂತ ಅನ್ನೋದು ನನ್ನ ಒಂದು ಮನವಿ ಅಷ್ಟೇ ಇದು. ಈ ಮನವಿಯನ್ನ ದಯಮಾಡಿ ಸ್ವೀಕರಿಸಬೇಕು ಅಂತ ಅನ್ನೋದಷ್ಟೇ ನನ್ನ ಒಂದು ಕೋರಿಕೆ. ನೀವೆಲ್ಲರೂ ಬಂದಿದ್ದೀರಾ, ಪ್ರೀತಿಯಿಂದ ಬದುಕೋಣ, ಪ್ರೀತಿಯಿಂದ ನಾವೆಲ್ಲರೂ ಜೊತೆಲಿ ಸಾಗೋಣ. ಸಾವಿರಾರು ವರ್ಷಗಳಿಂದ ನಾವು ನೀವೆಲ್ಲರೂ ಇಲ್ಲಿ ಬದುಕ್ತಾ ಬಂದಿದ್ದಾರೆ. ನನಗೆ ಪಾಠ ಹೇಳ್ಕೊಟ್ಟವರು ಶರೀಫ್ ಮೇಷ್ಟ್ರು, ಪಾಪ ಇವತ್ತಿಲ್ಲ. ಅವ್ರು ಹೇಳ್ತಾ ಇದ್ರು, ಅವ್ರು ಬಂದು ಏನಾದ್ರು ಅವ್ರ ಪ್ರೀತಿಯಿಂದ ತಂದ್ಕೊಡೋರು ನನಗೆ. ನನ್ನ ಜೊತೆ ಓದಂತವನು ನನ್ನ ಜೊತೆಗಾರ ಅಜರುದ್ದೀನ್ ಅಂತ ಹೇಳಿ ನನ್ನ ಕ್ಲಾಸ್ಮೇಟ್ ತುಂಬಾ ಜನ ಇದ್ದಾರೆ ಆ ತರದ. ಅವನು ಅವ್ರ ಮನೆಯಿಂದ ಅವ್ರ ಅಮ್ಮ ಏನಾದ್ರು ತಿಂಡಿ ತಗೊಬಂದ್ರೆ ನಾವು ಬಾಕ್ಸ್ ಅಲ್ಲಿ ಕಿತ್ಕೊಂಡು, ಅವ್ರ ಊಟದ ಬಾಕ್ಸ್ ಅಲ್ಲಿ ಕಿತ್ಕೊಂಡು ತಿಂತಾ ಇದ್ದೋ. ಆ ಕಾಲ ಎಷ್ಟು ಚೆನ್ನಾಗಿತ್ತು, ಎಷ್ಟು ಹಬ್ಬ. ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನಮ್ಮ ಊರಲ್ಲಿ, ನಮ್ದು HD ಕೋಟೆ ಅಂತ ಹೇಳಿ ಹಳ್ಳಿ, ಅಲ್ಲಿಂದ ಆಚೆ ಒಂದು ಹಳ್ಳಿಯಲ್ಲಿ ಅಲ್ಲಿ ಒಂದು ಹುಣಸೆ ಮರ ಅಥವಾ ಒಂದು ಮಾವಿನ ಹಣ್ಣಿನ ಮರ, ಅದನ್ನೇನಾದ್ರು ತಗೋಬೇಕು ಅಂತಂದ್ರೆ ಈಗಲೂ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಮುನ್ನಾ ಅಂತ ಹೇಳಿ. ಪಾಪ ಅವರೇ ನಮ್ಮ ಇಡೀ ಊರಲ್ಲಿ ಏನೇ ತಗೋಬೇಕು ಅಂದ್ರೆ ಮುನ್ನಾಣ ಬಂದ್ರೆ ಕಣ ಮಾತಾಡ್ಬೇಡ ಅವ್ರಿಗೆ ಎಲ್ಲ ಅಂತ ಹೇಳಿ. ನಾನು ಅನುಸರಿಸ್ತಾ ಇರ್ತಕ್ಕಂಥ ಸಿದ್ಧಾಂತ ಬಸವಣ್ಣನವರ ಸಿದ್ಧಾಂತ, ಕುವೆಂಪು ಅವರ ಸಿದ್ಧಾಂತ, ಅಂಬೇಡ್ಕರ್ ಅವರ ಸಿದ್ಧಾಂತ, ಬುದ್ಧನ ಸಿದ್ಧಾಂತ. ಈ ರೀತಿಯ ಸಿದ್ಧಾಂತದಲ್ಲಿ ಅಂದ್ರೆ ಯಾವುದೇ ಒಂದು ಸಮಾಜವನ್ನ, ಒಂದು ಕುಟುಂಬವನ್ನ ಅಥವಾ ಒಂದು ಇಡೀ ದೇಶವನ್ನ, ಒಂದು ನಾಡನ್ನ ಕಟ್ಟಕ್ಕೆ ನಮಗೆ ಬೇಕಾಗಿರೋದು ಪ್ರೀತಿ, ಹೃದಯ ವೈಶಾಲ್ಯತೆ, ಜೊತೆಗೆ ಬಂದು ಕರುಣೆ, ಮತ್ತೆ ಒಬ್ಬರಿಗೊಬ್ಬರ ಮಧ್ಯೆ ನಾವ್ ಯಾವತ್ತು ಅನುಮಾನಗಳನ್ನ ಹುಟ್ಟಿ ಹಾಕುವುದು ಒಳ್ಳೆ ನಾಯಕನ ಲಕ್ಷಣಗಳಲ್ಲ. ಅದು ಇಬ್ಬರನ್ನ ಜೋಡಿಸೋದಿದೆಯಲ್ಲ, ಅದಕ್ಕೆ ಸಿಗ್ತಕ್ಕಂಥ ಪುಣ್ಯ ಇನ್ನು ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ಒಡೆಯೋರು ಹೊಡಿತಾನೆ ಹೋಗ್ತಾ ಇರ್ಲಿ, ನಾವು ಜೋಡ್ಸ್ಕೊ ಬರೋರು ಜೋಡ್ಸ್ಕೊಂತೇ ಬರೋಣ. ಯಾಕಂದ್ರೆ ಇನ್ನೊಂದು ಹರಿಯೋದಕ್ಕೆ ಚಾಕು ಅಂತ ಇದ್ರೆ ಹೊಲಿಯೋದಕ್ಕೆ ಅಂತ ದೇವರು ಸೂಜಿನೂ ಕೊಟ್ಟಿರ್ತಾನೆ. ಅದನ್ನ ನಾವು ಯಾವತ್ತೂ ಮರೆಯೋದಕ್ಕೆ ಹೋಗಬಾರ್ದು. ಎರಡನ್ನೂ ಕೊಟ್ಟಿರ್ತಾನೆ, ಅದು ಇರ್ಬೇಕು, ಇದು ಇರ್ಬೇಕು. ಈಗ ನಾವೊಂದು 50 ಲಕ್ಷ 1 ಕೋಟಿ ಅಸ್ಲಾಂ ಅವ್ರು ಅನ್ಸುತ್ತಲ್ಲ, ತುಂಬಾ ಚೆನ್ನಾಗಿ ಹಾಡ್ತಾರೆ. ಅಸ್ಲಾಂ ಅವ್ರಿಗೆ ಒಂದು ಸ್ವಾಗತ ಕೊಡಿ. Thank you Aslam sir, ತಮಗೂ ಈ ಒಂದು ಕಾರ್ಯಕ್ರಮಕ್ಕೆ. ನಾವು ದ್ವೇಷ ಮಾಡೋರಲ್ಲ, ಪ್ರೀತಿ ಮಾಡೋರು. ತಪ್ಪು ಮಾಡಿದಾಗ ತಪ್ಪನ್ನಷ್ಟೇ ಖಂಡಿಸ್ತೀವಿ, ಇಡೀ ಸಮುದಾಯವನ್ನಲ್ಲ. ಆಮೇಲೆ ಇನ್ನೊಂದು, ಯಾರೆಲ್ಲ ತಪ್ಪು ಸಂದೇಶಗಳನ್ನ ಕೊಡ್ತಾರೆ, ಯಾವುದೋ ಎಡಿಟೆಡ್ ವಿಡಿಯೋಗಳನ್ನ ತಗೊಂಡು ಜನರಿಗೆ ಒಂದು ಡಿವೈಡ್ ಮಾಡೋದಕ್ಕೆ ನೋಡ್ತಾರೆ, ಅದನ್ನ ಬ್ರೇಕ್ ಮಾಡಕ್ಕಂತಾನೆ ನಮ್ಮಂತೆಯವ್ರು ಇರೋದು. ಅದನ್ನ ಬ್ರೇಕ್ ಮಾಡ್ತಾನೆ ಇರ್ತೀವಿ, ನಾವು ಒಳ್ಳೇದ್ ಮಾಡ್ತಾ ಇರ್ತೀವಿ, ಒಳ್ಳೇದ್ ಮಾಡ್ತಾ ಹೋಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ. Thank you.
Bengaluru में एनी हेल्प ग्रुप की जानिब से इफ्तार स्नेह कोटा, दावत इफ्तार के ज़रिए दोस्ती का पैगाम, अमन व इत्तेहाद का पैगाम, भाईचारे का पैगाम। जी हाँ दोस्तों, एक शजर मोहब्बत का ऐसा लगाया जाए, एक शजर मोहब्बत का ऐसा लगाया जाए कि जिसके हमसाए के आंगन में भी साया जाए।
Bengaluru के कनिंघम रोड में एनी हेल्प ग्रुप के दफ्तर में मोहम्मद जाकिर हुसैन ने ये महफिल सजाई थी। Kannada activist, social activist, celebrities, Bengaluru central Lok Sabha के उम्मीदवार मंसूर अली खान और दीगर कई नामवर चेहरे इस तकरीब में शामिल थे। Reality show Bigg Boss Kannada season 9 के विनर Rupesh Rajanna के ख्यालात, तासुरात काबिल गौर और काबिल तवज्जो थे। इन तमाम अहबाब ने इफ्तार पार्टी के इनाकाद पर खुशी का इजहार करते हुए कहा कि मौजूदा हालात में इस तरह की कोशिशें ज़्यादा से ज़्यादा होनी चाहिए। मोहब्बतों को परवान चढ़ाने, दिलों को जोड़ने, इंसानियत को फ़रोग़ देने के काम ज़्यादा से ज़्यादा होने चाहिए, ताकि मज़हब के नाम पर नफ़रत फैलाने वाले, समाज में हेट द्वेष फैलाने वालों की हार हो, शिकस्त हो। Rupesh Rajanna और दीगर ने ये बात कही कि मुसलमान इस्लाम के मैसेज को न सिर्फ उर्दू बल्कि कन्नड़ा ज़बान में भी आम करें, ताकि कन्नड़ा जानने बोलने वालों तक इस्लाम का सही पैगाम पहुंच सके। कन्नड़ा में बातचीत न होने की वजह से कई गलत फहमियां, मिसअंडरस्टैंडिंग्स फैल रही हैं। बहरहाल इस खुशगवार मौके पर हर एक की यही आशा थी कि कुवेंपु की सोच और फिक्र की तरह कर्नाटक हमेशा सर्व जनांगद शांतिय तोटा बनकर रहे। JUNOOBI HIND NEWS report.
ಮೊದಲನೇದಾಗಿ ಇಲ್ಲಿ ಒಂದು ಪವಿತ್ರವಾದಂಥ ಒಂದು ರಂಜಾನ್ ತಿಂಗಳಲ್ಲಿ ಒಂದು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಇಲ್ಲಿಗೆ ಆಹ್ವಾನ ಮಾಡಿ, ನನಗೊಂದು ಹೆಮ್ಮೆ ಏನನ್ನಿಸ್ತದೆ ಗೊತ್ತಾ, ಇಲ್ಲಿ ನಾವು ಯಾರೆಲ್ಲ ಕೂತಿದ್ದೀವಿ, ನನ್ನ ಸಹೋದರಿಯರು ಬಂದಿದ್ದಾರೆ, ಅದರಲ್ಲಿ ಒಬ್ಬರು ನನ್ನ ವೈಫು, ಆಮೇಲೆ ಬಂದು ನಮ್ಮ ಎಲ್ಲ ಸಹೋದರ ಮಿತ್ರರು ಇಲ್ಲಿ ಬಂದು ಕುಳಿತಿದ್ದೀರ. ಆದರೆ ಒಂದು ಗ್ಯಾರಂಟಿ ಕೊಡ್ತೀನಿ, ಇಲ್ಲಿ ಕುಳಿತಿರೋ ಪ್ರತಿಯೊಬ್ಬರ ಮುಖದಲ್ಲೂ ಸಮಾಜಕ್ಕೆ ಪ್ರೀತಿಯನ್ನು ಮಾತ್ರ ಹಂಚಬೇಕು ಅನ್ನೋದೊಂದು ಉದ್ದೇಶ ಅಷ್ಟೇ ನನಗೆ ಕಾಣಿಸ್ತಾ ಇರೋದು, ಇನ್ನೇನು ಕಾಣಿಸ್ತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ಈ ಒಂದು ವೇದಿಕೆಗೆ ಇಷ್ಟು ಚೆನ್ನಾಗಿ ನಾವು ಹೆಚ್ಚು ಕಮ್ಮಿ ಒಂದು 15-20 ದಿನದಿಂದ ಸತತವಾಗಿ ಮಾತಾಡ್ತಾ ಇದ್ವಿ, ಈ ರೀತಿ ಮಾಡೋಣವಾ, ಆ ರೀತಿ ಮಾಡೋಣವಾ, ಇದು ಹೀಗೆ ಮಾಡೋಣವಾ, ಅದು ಹಾಗೆ ಮಾಡೋಣವಾ ಅಂತ ಹೇಳಿ ಭಾಳ ಅಚ್ಚುಕಟ್ಟಾಗಿ ನಾವು ಬರಬೇಕಾದ್ರೆ, ಒಳಗಡೆ ಬರಬೇಕಾದ್ರೂ ಈ ರೀತಿ ಎಲ್ಲ ಇವ್ರು ಮಾಡಿರ್ತಾರ ಅಂತಂತನೂ ಕಲ್ಪನೆ ಇರಲಿಲ್ಲ. ತುಂಬ ಅಚ್ಚುಕಟ್ಟಾಗಿ ಎಲ್ಲವನ್ನು ನಿಭಾಯಿಸಿ ಪ್ರತಿಯೊಬ್ಬರನ್ನು ಕರೆದು ಕೂರಿಸಿ ಒಂದು ಪ್ರೀತಿ, ಅಂದರೆ ಈ ವಾತಾವರಣ ಹೇಗಿದೆ ಅಂತಂದ್ರೆ ತುಂಬ ಅಚ್ಚುಕಟ್ಟಾದಂಥ ಮತ್ತು ಯಾರಿಗೂ ಸಹ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಒಂದು ಅದ್ಭುತವಾಗಿ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ನನ್ನ ಸಹೋದರ, ನಾವಿಬ್ಬರನ್ನು ಅಣ್ಣ ತಮ್ಮದಿರು ಅಂತಂತಾನೆ ಕರೀತಾರೆ. ನಮ್ಮ ಧರ್ಮ ಬೇರೆ ಇರಬಹುದು, ಆದರೆ ನಮ್ಮಿಬ್ಬರ ಪ್ರೀತಿ ಅದು ಒಂದೇ ಸಮಾಜಕ್ಕೆ ಅಂತ ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಜಾಕೀರ್ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಪೂಜಾ ಸಿಸ್ಟರ್ ಅವ್ರಿಗೂ, ಎಲ್ಲಿದ್ದಾರೆ? ಪೂಜಾ ಸಿಸ್ಟರ್ ಅವರು ಸಹ ಅವ್ರ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. Thank you Pooja sister ಅವ್ರಿಗೆ. ಜೊತೆಗೆ ವಿಶೇಷವಾಗಿ ತುಂಬಾ ಚೆನ್ನಾಗಿ, ನಾನೇನೋ ಇನ್ನೊಂದಷ್ಟು ಹೊತ್ತು ಮಾತಾಡ್ತಾರೆ ಅನ್ಕೊಂಡ್ರೆ ಮುಜಾಫರ್ ಸರ್ ಅವ್ರು ತುಂಬಾ ಚೆನ್ನಾಗಿ ಅವ್ರು ಮಾತಾಡ್ತಾ ಮಾತಾಡ್ತಾ ಹೋಗ್ಬೇಕಾದ್ರೆ ನಂಗೇನೋ ಚೆನ್ನಾಗಿ ಕೇಳಿಸ್ತಾ ಇತ್ತು. ಇದಿಷ್ಟೇ ಶಾಶ್ವತ. ಇವತ್ತಿನ ದಿನ ಏನಾಗುತ್ತೆ ಅಂತಂದ್ರೆ, ವೇದಿಕೆಗಳು ಅಂತ ಬಂದಾಗ ಹಲವಾರು ವೇದಿಕೆಗಳಲ್ಲಿ ಯಾವತ್ತು ಹೊರತು ವೇಷವನ್ನು ಕಟ್ಟೋದ್ರ ಕಡೆ ನಮ್ಮ ಗಮನ ಇರಬಾರದು. ಅದು ಒಳ್ಳೆಯ ಲಕ್ಷಣಗಳು ಅಲ್ಲ. ಸೊ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಕೆಲವಷ್ಟು ವೇದಿಕೆಗಳನ್ನ, ಆ ವೇದಿಕೆಯ ಅರ್ಥ ಮತ್ತೆ ಆ ವೇದಿಕೆ, ಯಾವ್ದಾದ್ರು ಒಂದು ವೇದಿಕೆ ಮೇಲೆ ನಾವು ನಿಂತಿದ್ದೀವಿ, ನಮ್ಮ ಜನಗಳು ಕೂತ್ಕೊಂಡು ಅದನ್ನ ಕೇಳ್ತಾ ಇದ್ದಾರೆ ಅಂದ್ರೆ, ಈ ವೇದಿಕೆ ಯಾವತ್ತು ಯಾವುದೇ ವೇದಿಕೆ ಆಗ್ಲಿ, ಕೆಲಸವನ್ನ ಮಾಡೋದಕ್ಕೋಸ್ಕರನೇ ವೇದಿಕೆ ಅಂತ ಮಾಡ್ತಕ್ಕಂಥದ್ದು. ಜನರ ಮಧ್ಯೆ ಕಂದಕವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಯಾರು ಮಾಡೋದಕ್ಕೆ ಹೋಗ್ಬಾರ್ದು. ಅದು ವೈಯಕ್ತಿಕವಾಗಿ ನನಗಂತೂ.